ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೋಟೆಲ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಬದಲಾವಣೆ ತರಬಹುದಾದ ಕೆಲವು ಮುಖ್ಯ ಟೆಕ್ನಾಲಜಿಗಳ ಬಗ್ಗೆ ಮಾತಾಡೋಣ.
ನಮಸ್ಕಾರ. ಹೌದು, ಖಂಡಿತ.
ನಮ್ಮ ಹತ್ರ ಈ ವಿಷಯದ ಬಗ್ಗೆ ಕೆಲವು ಲೇಖನಗಳಿವೆ. ಅದರ ಆಧಾರದ ಮೇಲೆ ನಾವು ಇವತ್ತು ಚರ್ಚೆ ಮಾಡ್ತೀವಿ. ನಮ್ಮ ಮುಖ್ಯ ಗುರಿ ಅಂದ್ರೆ ಹೋಟೆಲ್ ವೃತ್ತಿಪರರಿಗೆ ಈ ಹೊಸ ತಂತ್ರಜ್ಞಾನಗಳ ಬಗ್ಗೆ ತಿಳಿಸೋದು, ಅವು ಹೇಗೆ ಕೆಲಸ ಮಾಡ್ತವೆ, ಏನು ಲಾಭ ಅಂತ.
ಹ್ಮ್ ಇದು ತುಂಬಾ ಮುಖ್ಯವಾದ ಚರ್ಚೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಟೆಕ್ನಾಲಜಿ ಅನ್ನೋದು ಸುಮ್ಮನೆ ಒಂದು ಆಪ್ಷನ್ ಅಲ್ಲ, ಅದು ಬಿಸ್ನೆಸ್ನ ಸ್ಟ್ರಾಟಜಿಕ್ ಭಾಗವಾಗಿದೆ.
ಸರಿ, ಗೆಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಕೂಡ ಚೇಂಜ್ ಆಗ್ತಿದೆ ಅಲ್ವಾ?
ಹೌದು, ತುಂಬಾ ವೇಗವಾಗಿ ಬದಲಾಗ್ತಿದೆ. ಹಾಗಾಗಿ ಸರಿಯಾದ ಟೆಕ್ನಾಲಜಿ ಅಳವಡಿಸ್ಕೊಳ್ಳೋದು ಅನಿವಾರ್ಯ ಆಗ್ಬಿಟ್ಟಿದೆ ಈಗ.
ಹಾಗಾದ್ರೆ ಮೊದಲಿಗೆ ಈ ಕ್ಲೌಡ್ ಬೇಸ್ಡ್ P M S, ಅಂದರೆ ಪ್ರಾಪರ್ಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡೋಣ. ಇದು ಯಾಕಿಷ್ಟು ಮುಖ್ಯ ಆಗ್ತಿದೆ?
ಆ ಕ್ಲೌಡ್ P M S ಅಂದ್ರೆ ಮೊದಲನೇದಾಗಿ ಮಲ್ಟಿಪಲ್ ಪ್ರಾಪರ್ಟಿಗಳನ್ನ ಮ್ಯಾನೇಜ್ ಮಾಡೋಕೆ ತುಂಬಾ ಸುಲಭ.
ಓಕೆ.
ಅಂದ್ರೆ ಸೆಂಟ್ರಲೈಸ್ಡ್ ರೇಟ್ಸ್, ರಿಸರ್ವೇಷನ್ ಮ್ಯಾನೇಜ್ಮೆಂಟ್, ಎಲ್ಲ ಲೊಕೇಶನ್ಗಳಲ್ಲೂ ಗೆಸ್ಟ್ ಪ್ರೊಫೈಲ್ ಶೇರ್ ಮಾಡೋದು, ರಿಯಲ್ ಟೈಮ್ ಅವೈಲಬಿಲಿಟಿ, ಇದೆಲ್ಲ ಸಾಧ್ಯ ಆಗುತ್ತೆ.
ಹ್ಮ್ ಇದರ ಜೊತೆಗೆ ಸಿಬ್ಬಂದಿಗೆ ಮೊಬೈಲ್ನಲ್ಲೇ ಕೆಲಸ ಮಾಡೋಕೆ ಅವಕಾಶ ಸಿಗುತ್ತೆ ಅಂತಾರಲ್ಲ?
ಎಕ್ಸಾಕ್ಟ್ಲಿ. ಇದು ತುಂಬಾ ದೊಡ್ಡ ಅಡ್ವಾಂಟೇಜ್. ಡೆಸ್ಕ್ಟಾಪ್ ಮುಂದೆ ಕೂರೋ ಬದಲು ಸ್ಟಾಫ್ ತಮ್ಮ ಸ್ಮಾರ್ಟ್ಫೋನ್ ಅಥವಾ ಟ್ಯಾಬ್ಲೆಟ್ನಲ್ಲೇ ಚೆಕ್ ಇನ್ ಮಾಡ್ಬೋದು, ಹೌಸ್ ಕೀಪಿಂಗ್ ಅಪ್ಡೇಟ್ ಮಾಡ್ಬೋದು, ರಿಪೋರ್ಟ್ಸ್ ನೋಡ್ಬೋದು.
ಓ, ಇದರಿಂದ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ ಅಲ್ವಾ?
ಹೌದು, ಕೆಲವು ವರದಿಗಳ ಪ್ರಕಾರ ಸಿಬ್ಬಂದಿ ದಕ್ಷತೆ ಸುಮಾರು ಐವತ್ತೈದು ಪರ್ಸೆಂಟ್ವರೆಗೂ ಹೆಚ್ಚಾಗ್ಬೋದು ಅಂತೆ.
ಫಿಫ್ಟಿ ಫೈವ್ ಪರ್ಸೆಂಟ್? ಅದು ದೊಡ್ಡ ಸಂಖ್ಯೆನೇ.
ಹೌದು. ಮತ್ತೆ ಗೆಸ್ಟ್ ಕಡೆಯಿಂದ ನೋಡಿದ್ರೆ ಮೊಬೈಲ್ ಚೆಕ್ ಇನ್, ಚೆಕ್ಔಟ್, ಡಿಜಿಟಲ್ ಕೀಗಳು ಇವು ತುಂಬಾ ಇಷ್ಟ ಆಗ್ತಿವೆ. ಸುಮಾರು ಎಪ್ಪತ್ನಾಲ್ಕು ಪರ್ಸೆಂಟ್ ಗೆಸ್ಟ್ಗಳು ಇದನ್ನ ಪ್ರಿಫರ್ ಮಾಡ್ತಾರೆ.
ಸೆವೆಂಟಿ ಫೋರ್ ಪರ್ಸೆಂಟ್ ಅಂದ್ರೆ ಬಹುತೇಕ ಎಲ್ಲರೂ ಅಂತಾನೆ ಆಯ್ತು. ಇದು ಫ್ರಂಟ್ ಡೆಸ್ಕ್ ಮೇಲಿನ ಒತ್ತಡ ಕಡಿಮೆ ಮಾಡುತ್ತೆ ಅಲ್ವಾ?
ಖಂಡಿತವಾಗ್ಲು. ಕ್ಯೂ ಕಡಿಮೆ ಆಗುತ್ತೆ, ಗೆಸ್ಟ್ ವೇಟಿಂಗ್ ಟೈಮ್ ಕಮ್ಮಿ ಆಗುತ್ತೆ.
ಸರಿ, ಇನ್ನು ಇಂಟಗ್ರೇಷನ್ ಬಗ್ಗೆ ಹೇಳಿದ್ರಿ. P M S ಒಂದೇ ಸಾಕಾಗಲ್ವಾ? ಬೇರೆ ಸಿಸ್ಟಮ್ಸ್ ಜೊತೆ ಯಾಕೆ ಕನೆಕ್ಟ್ ಮಾಡಬೇಕು?
ಒಳ್ಳೆ ಪ್ರಶ್ನೆ. ನೋಡಿ, P M S ಇರುತ್ತೆ, ಅದರ ಜೊತೆ channel manager, booking engine, C R M.
Revenue management, P O S.
ಹೌದು, P O S, accounting systems ಇವೆಲ್ಲ ಬೇರೆ ಬೇರೆ ಆಗಿದ್ರೆ ಡೇಟಾ ಅಲ್ಲಲ್ಲೇ ಉಳಿದು ಬಿಡುತ್ತೆ, ಒಂದಕ್ಕೊಂದು ಮಾತಾಡ್ತಾ ಇರಲ್ಲ.
ಹ್ಮ್ ಡೇಟಾ ಸೈಲೋಸ್ ಅಂತಾರಲ್ಲ, ಹಾಗೆ.
ಕರೆಕ್ಟ್. ಇಂಟಿಗ್ರೇಟ್ ಮಾಡಿದ್ರೆ ಆಪರೇಷನ್ಸ್ ಸ್ಮೂತ್ ಆಗುತ್ತೆ, ಮ್ಯಾನ್ಯುಯಲ್ ಎಂಟ್ರಿ ತಪ್ಪುತ್ತೆ, ತಪ್ಪುಗಳು ಕಡಿಮೆ ಆಗುತ್ತೆ, ಎಲ್ಲದರ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ.
ಓಕೆ, ಇನ್ನು ರೂಮ್ ಒಳಗಿನ ಅನುಭವದ ಬಗ್ಗೆ ಮಾತಾಡೋದಾದ್ರೆ, ಇನ್ ರೂಮ್ ಆಟೊಮೇಷನ್.
ಆ.
ಇದು ಕೂಡ ತುಂಬಾ ಟ್ರೆಂಡಿಂಗ್. ಅತಿಥಿಗಳು ತಮ್ಮ ಸ್ಮಾರ್ಟ್ಫೋನಿಂದ ಅಥವಾ ವಾಯ್ಸ್ ಕಮಾಂಡ್ ಮೂಲಕ ರೂಮ್ ಟೆಂಪರೇಚರ್, ಲೈಟಿಂಗ್, ಟಿವಿ ಎಲ್ಲ ಕಂಟ್ರೋಲ್ ಮಾಡಕ್ಕೆ ಇಷ್ಟಪಡ್ತಾರೆ.
ವಾಯ್ಸ್ ಕಮಾಂಡ್ ಅಂದ್ರೆ ಅಲೆಕ್ಸಾ ಅಥವಾ ಗೂಗಲ್ ಅಸಿಸ್ಟೆಂಟ್ ತರನಾ?
ಹೌದು, ಕೆಲವು ಹೋಟೆಲ್ಗಳು ಅದನ್ನೇ ಬಳಸ್ತಾ ಇವೆ. ರೂಮ್ ಸರ್ವಿಸ್ ಆರ್ಡರ್ ಮಾಡಕ್ಕೆ ಅಥವಾ ಬೇರೆ ಏನಾದರೂ ಸಹಾಯ ಬೇಕಿದ್ರೆ ಕೇಳೋಕೆ ವಾಯ್ಸ್ ಅಸಿಸ್ಟೆಂಟ್ಸ್ ಇಡ್ತಿದ್ದಾರೆ.
ಇದರಿಂದ ಗೆಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಹೆಚ್ಚಾಗಿದೆಯಾ?
ಹೌದು, ಸುಮಾರು ಹದಿನೆಂಟು ಪರ್ಸೆಂಟ್ವರೆಗೂ ಗೆಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಇಂಪ್ರೂವ್ ಆಗಿದೆ ಅಂತ ಡೇಟಾ ಹೇಳುತ್ತೆ. ಅಷ್ಟೇ ಅಲ್ಲ, ಎನರ್ಜಿ ಕಾಸ್ಟ್ ಕೂಡ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಂತೆ.
ವಾವ್! ಅಂದ್ರೆ ಇದು ಗೆಸ್ಟ್ಗೂ ಅನುಕೂಲ, ಹೋಟೆಲ್ಗೂ ಲಾಭ.
ಖಂಡಿತ.
ಇಲ್ಲಿ ಇನ್ನೊಂದ್ ಸ್ವಲ್ಪ ಫ್ಯೂಚರಿಸ್ಟಿಕ್ ಅನ್ಸೋದು ಎ I powered robots. ಹೋಟೆಲ್ಗಳಲ್ಲಿ ರೋಬೋಟ್ಗಳ ಪಾತ್ರ ಏನು?
ಹ್ಮ್ ಇದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್. ಸದ್ಯಕ್ಕೆ ರೋಬೋಟ್ಗಳನ್ನ ಹೆಚ್ಚಾಗಿ ಕೆಲವು ನಿರ್ದಿಷ್ಟ ಕೆಲಸಗಳಿಗೆ ಬಳಸ್ತಿದ್ದಾರೆ. ಅಂದ್ರೆ ರೂಮ್ಗೆ ಚಿಕ್ಕ ಪುಟ್ಟ ವಸ್ತುಗಳನ್ನ ತಲುಪಿಸೋಕೆ ಅಥವಾ ಕಾನ್ಸಿಯರ್ಸ್ ತರ ಬೇಸಿಕ್ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ.
ಅಂದ್ರೆ ಮನುಷ್ಯರ್ನ ರೀಪ್ಲೇಸ್ ಮಾಡೋಕ್ಕಲ್ಲ.
ಸದ್ಯಕ್ಕಂತೂ ಇಲ್ಲ. ಆಕ್ಚುಲಿ ಇದು ಸಿಬ್ಬಂದಿಗೆ ಸಹಾಯ ಮಾಡುತ್ತೆ. ರಿಪಿಟೇಟಿವ್ ಕೆಲಸಗಳಿಂದ ಅವರನ್ನ ಫ್ರೀ ಮಾಡಿ ಹೆಚ್ಚು ಪರ್ಸನಲ್ ಟಚ್ ಬೇಕಾಗಿರೋ ಕಡೆ ಗಮನ ಕೊಡೋಕೆ ಹೆಲ್ಪ್ ಮಾಡುತ್ತೆ.
ಓಕೆ. ಇನ್ನು ಬುಕಿಂಗ್ ಪ್ರಾಸೆಸ್ನಲ್ಲಿ ವರ್ಚುವಲ್ ರಿಯಾಲಿಟಿ, ವಿಆರ್ ಹೇಗೆ ಸಹಾಯ ಮಾಡುತ್ತೆ?
ಹಾ, we are ಅಂದ್ರೆ ಗೆಸ್ಟ್ಗಳು ಹೋಟೆಲ್ ಬುಕ್ ಮಾಡೋಕ್ಕೂ ಮುಂಚೆನೆ ರೂಮ್ ಹೇಗಿದೆ, ವ್ಯೂ ಹೇಗಿದೆ, ಕಾನ್ಫರೆನ್ಸ್ ಹಾಲ್ ಹೇಗಿದೆ ಅಂತ ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ನೋಡ್ಬೋದು.
ಇದರಿಂದ ಬುಕಿಂಗ್ಸ್ ಜಾಸ್ತಿ ಆಗುತ್ತಾ?
ಹೌದು, ವಿಶೇಷವಾಗಿ ಪ್ರೀಮಿಯಂ ರೂಮ್ಗಳ ಬುಕಿಂಗ್ ಸಿಕ್ಸ್ಟೀನ್ ಪರ್ಸೆಂಟ್ವರೆಗೂ ಜಾಸ್ತಿ ಆಗಿದೆ ಅಂತಾರೆ. ಯಾಕಂದ್ರೆ ನೋಡ್ದ ಮೇಲೆ ಒಂದು ನಂಬಿಕೆ ಬರುತ್ತೆ.
ಹ್ಮ್ ಹಾಗೆ ಬೇಕನ್ ಟೆಕ್ನಾಲಜಿ ಬಗ್ಗೆನೂ ಕೇಳಿದ್ದೆ. ಅದು ಹೇಗೆ ಕೆಲಸ ಮಾಡುತ್ತೆ?
ಬೇಕನ್ ಟೆಕ್ನಾಲಜಿ ಅಂದ್ರೆ ಸಣ್ಣ ಬ್ಲೂಟೂತ್ ಡಿವೈಸ್ಗಳು. ಅದನ್ನ ಹೋಟೆಲ್ನ ಬೇರೆ ಬೇರೆ ಕಡೆ ಇಟ್ಟಿರ್ತಾರೆ. ಗೆಸ್ಟ್ ಆ ಜಾಗಕ್ಕೆ ಬಂದಾಗ ಅವರು ಫೋನ್ಗೆ ಒಂದು ನೋಟಿಫಿಕೇಶನ್ ಹೋಗುತ್ತೆ.
ಓ, ಅಂದ್ರೆ ಲೊಕೇಶನ್ ಬೇಸ್ಡ್ ಆಫರ್ಸ್ ತರ.
ಎಕ್ಸಾಕ್ಟ್ಲಿ. ಹತ್ರದ ರೆಸ್ಟೋರೆಂಟ್ನಲ್ಲಿ ಡಿಸ್ಕೌಂಟ್, ಸ್ಪಾದಲ್ಲಿ ಆಫರ್, ಈ ಥರ ಕಳಿಸ್ಬೋದು. ಇದರಿಂದ ಪ್ರತಿ ಗೆಸ್ಟ್ನ ಖರ್ಚು, ಆನ್ ಪ್ರಾಪರ್ಟಿ ಸ್ಪೆಂಡಿಂಗ್ ಆವರೇಜ್ ಆಗಿ ಇಪ್ಪತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿದೆ.
ಇದು ಸ್ಮಾರ್ಟ್ ಮಾರ್ಕೆಟಿಂಗ್ ಆಯಿತು.
ಹೌದು. ಇದ್ರ ಜೊತೆಗೆ ಆಟೋಮೇಟೆಡ್ ಇಮೇಲ್ ಕ್ಯಾಂಪೇನ್ಗಳು, ಗೆಸ್ಟ್ ಬರೋಕ್ ಮುಂಚೆ, ಹೋದ್ಮೇಲೆ ಕಳಿಸೋ ಪರ್ಸನಲೈಸ್ಡ್ ಮೆಸೇಜ್ಗಳು, ಅವ್ರ ಇಷ್ಟಗಳಿಗೆ ತಕ್ಕಂತೆ ಆಫರ್ ಕೊಡೋದು, ಇದೆಲ್ಲ ಗೆಸ್ಟ್ ಲಾಯಲ್ಟಿ ಬಿಲ್ಡ್ ಮಾಡುತ್ತೆ.
ಡೇಟಾ ಮೇಲೆ ನಿಂತಿದೆ ಅಲ್ವಾ?
ಖಂಡಿತ. Data driven operations. Real time data analytics ಬಳಸಿ ಪ್ರೈಸಿಂಗ್ ಸ್ಟ್ರಾಟಜಿಗಳನ್ನ, ಆಪರೇಷನಲ್ ಎಫಿಷಿಯನ್ಸಿನ ಇಂಪ್ರೂವ್ ಮಾಡ್ಕೋಬಹುದು. ಇದರಿಂದ ರೆವ್ ಪಾರ್, ಅಂದ್ರೆ ರೆವಿನ್ಯೂ ಪರ್ ಅವೈಲೇಬಲ್ ರೂಮ್, ಹದಿನೈದು ಪರ್ಸೆಂಟ್ವರೆಗೆ ಹೆಚ್ಚಾಗೋ ಸಾಧ್ಯತೆ ಇದೆ.
ಎರಡು ಸಾವಿರದ ಇಪ್ಪತ್ತೈದರ ಗೆಸ್ಟ್ಗಳು ಏನೆಲ್ಲ ನಿರೀಕ್ಷೆ ಮಾಡ್ತಾರೆ ಅಂತ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ?
ಮುಖ್ಯವಾಗಿ self service options, contactless payments, personalisation ಮತ್ತೆ ಸಸ್ಟೈನಬಿಲಿಟಿ ಅಥವಾ ಪರಿಸರ ಸ್ನೇಹಿ ಆಯ್ಕೆಗಳು.
ಇವುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ.
ಹಾಗಾದ್ರೆ ಈ ಎಲ್ಲಾ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಳ್ಳೋದು ಹೋಟೆಲ್ಗಳಿಗೆ ಅನಿವಾರ್ಯ ಅನ್ಬಹುದಾ?
ಖಂಡಿತವಾಗ್ಲೂ. ಇದು ಕೇವಲ ಒಂದು ಅಪ್ಗ್ರೇಡ್ ಅಲ್ಲ, ಇದು ಭವಿಷ್ಯಕ್ಕೆ ಸಿದ್ಧರಾಗೋದು. Service quality, guest loyalty, profitability ಎಲ್ಲದರ ಮೇಲೂ ಪಾಸಿಟಿವ್ ಪರಿಣಾಮ ಬೀರುತ್ತೆ.
ಟೆಕ್ನಾಲಜಿ ಆಯ್ಕೆ ಮಾಡುವಾಗ ಹೋಟೆಲ್ಗಳು ಏನು ಗಮನದಲ್ಲಿಡಬೇಕು?
ಮುಖ್ಯವಾಗಿ ಆ ಟೆಕ್ನಾಲಜಿ ತಮ್ಮ ಬಿಸ್ನೆಸ್ ಗೋಲ್ಸ್ ಮತ್ತೆ ಬ್ರ್ಯಾಂಡ್ ಎಕ್ಸ್ಪೀರಿಯನ್ಸ್ಗೆ ಹೇಗೆ ಸಪೋರ್ಟ್ ಮಾಡುತ್ತೆ ಅಂತ ನೋಡಬೇಕು. ಸುಮ್ಮನೆ ಲೇಟೆಸ್ಟ್ ಇದೆ ಅಂತ ಅಳವಡಿಸ್ಕೊಳ್ಳೋದಲ್ಲ, ಬದಲಾಗ್ತಿರುವ ಗೆಸ್ಟ್ ಪ್ರೆಫರೆನ್ಸ್ಗಳಿಗೆ ಹೊಂದ್ಕೊಳ್ಳೋದೇ ಸಕ್ಸಸ್ಗೆ ಕೀ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಕೇಳುಗರಿಗೆ ಒಂದು ಕೊನೆಯ ಪ್ರಶ್ನೆ: ನಿಮ್ಮ ಹೋಟೆಲ್ನಲ್ಲಿ ತಕ್ಷಣಕ್ಕೆ ಯಾವ ಒಂದು ನಿರ್ದಿಷ್ಟ ಆಪರೇಷನ್ ಅನ್ನ ಟೆಕ್ನಾಲಜಿ ಮೂಲಕ ಇಂಪ್ರೂವ್ ಮಾಡಬಹುದು ಅಂತ ಯೋಚಿಸಿ.
ಹೌದು, ಅದೊಂದು ಒಳ್ಳೆ ಚಿಂತನೆ. ಇವತ್ತಿನ ಚರ್ಚೆ ಎಲ್ಲರಿಗೂ ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೀನಿ.
ಎರಡು ಸಾವಿರದ ಇಪ್ಪತ್ತೈದರ ಹೋಟೆಲ್ ತಂತ್ರಜ್ಞಾನದ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿದೆ ಅನ್ಕೋತೀನಿ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಹಾಸ್ಪಿಟಾಲಿಟಿ ಇಂಡಸ್ಟ್ರಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot in hotelier dot in website ನೋಡಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.